ಯೆಹೋವನ ಹಸ್ತ ಸ್ಪರ್ಶ ಇರುವಂತ ಪ್ರತಿಯೊಬ್ಬ ದೇವರ ಸೇವಕರು ನಾನು ನೋಡಿದ್ದೀನಿ, ಒಣಗಿದ ಸ್ಥಳಗಳಲ್ಲಿ ದೇವರವರನ್ನ ಕರ್ಕೊಂಡು ಹೋಗ್ತಾರೆ. ಅಡೋನಿರಾಮ್ ಜಡ್ಸನ್ ಯಾರು? ಅಮೆರಿಕಾದ ಬೋಸ್ಟನ್ ನಲ್ಲಿ ದೊಡ್ಡ ಚರ್ಚ್ಗೆ ಪಾಸ್ಟರ್ ಆಗುವಂತ ಅವಕಾಶ ಸಿಕ್ಕಿದವನು. ಯೆಹೋವನ ಹಸ್ತ ಸ್ಪರ್ಶ ಅವನ ಮೇಲೆ ಬಂತು. ಎಲ್ಲಿಗೆ ಬಂದ ಗೊತ್ತಾ? ಭಾರತಕ್ಕೆ ಬರ್ಬೇಕಾದವನು ತಿಂಗಳಗಟ್ಲೆ ಪ್ರಯಾಣ, ಹೆಂಡತಿ ಪ್ರೆಗ್ನೆಂಟು. ಯೆಹೋವನ ಹಸ್ತಸ್ಪರ್ಶ ಅವನನ್ನ ಕರ್ಕೊಂಡೋಗಿದ್ದು ಬರ್ಮಾಗೆ. ರಂಗೂನ್ನ ಕೊಳಚೆ ಪ್ರದೇಶಗಳ ಮಧ್ಯದಲ್ಲಿ ಹೋಗಿ ಸಿಕ್ಕಾಕೊಳ್ತಾನೆ. ಅವನ ಹೆಂಡತಿ ಮಗು ಹುಟ್ಟುತ್ತೆ, ಮಗು ಸತ್ತೋಗುತ್ತೆ. ಅವನ ಚರಿತ್ರೆಯನ್ನ ನೀವು ಕಣ್ಣೀರಿಲ್ಲದೆ ಓದ್ಲಿಕ್ಕೆ ಆಗಲ್ಲ. ಯಾಕಂದ್ರೆ ಅವನ ಇಬ್ಬರು ಹೆಂಡತಿಗಳನ್ನ ಕಳ್ಕೊಳ್ತಾನೆ, ಮೂರು ಮಕ್ಕಳುಗಳನ್ನ ಕಳ್ಕೊಳ್ತಾನೆ. ಅವನ ಲೈಫ್ ನಲ್ಲಿ ಎಲ್ಲ ಅವಸ್ಥೆ, ಒಣಗಿದ ಅವಸ್ಥೆ. ಆದ್ರೆ ಅವನೇನ್ ಬರೀತಾನೆ ಗೊತ್ತಾ ಪುಸ್ತಕದಲ್ಲಿ? It is better to be in Rangoon with one room than to be having the six rooms in Boston. ಅಂದ್ರೆ ಅರ್ಥ, ಆರು ರೂಮಿನ ದೊಡ್ಡ ಮನೆ ಬೋಸ್ಟನ್ ನಲ್ಲಿ ಇರೋದಕ್ಕಿಂತ ಒಂದು ರೂಮ್ ನಲ್ಲಿ ಇರುವಂತ ರಂಗೂನ್ ಕೊಟ್ಟಿಗೆ ಮೇಲು ಅಂದ. ಇವತ್ತು ಈ ದರ್ಶನಗಳು ಯಾವ ಯಂಗ್ ಪೀಪಲ್ಗಳಿಗೂ ಬರ್ತಾ ಇಲ್ಲ. ಇವತ್ತು ನಾನು ಹೇಳ್ತಾ ಇದ್ದೀನಿ, ಕರ್ನಾಟಕದಲ್ಲಿ ಒಂದು ರಿವೈವಲ್ ಬರ್ಬೇಕು. ನೀವು ಪ್ರಾರ್ಥನೆ ಮಾಡ್ಬೇಕು ಹೆಂಗಂದ್ರೆ, ದೇವರೇ ಹಸ್ತ ಸ್ಪರ್ಶ ಬರ್ಬೇಕು, ಎಲ್ಲರನ್ನು ಕದಲಿಸ್ಬೇಕು ದೇವ್ರೆ ಅಂತ ಹೇಳ್ಬೇಕು. ಯೆಹೋವನ ಹಸ್ತ ಸ್ಪರ್ಶ ಇರೋರು ಒಬ್ಬೊಬ್ಬರಿಗೂ ಒಂದ್ ಭಾರ ಇರುತ್ತೆ. ಅವನು ಒಣಗಿದ ಎಲುಬುಗಳನ್ನ ಹೇಗಾದ್ರೂ ಜೀವ ಉಳಿಸ್ಬೇಕು ಅನ್ನೋದು ಅವನ ಆಸೆ.